ಸ್ವಾರ್ಥಕ್ಕಾಗಿನೇ ಸಂಸಾರ ಮಾಡಿದ್ರ ಎದ್ದು ಸತ್ತಂಗ ನಿಮ್ಮ
ನಮ್ಮ ಬದುಕ.
ಮಾರಿ ನೋಡಿ ಮಂದಿಗೆ ನ್ಯಾಯ ಹೇಳಿದರ
ಆತನ ಕರಮದ ಕದಕ.
ಉಂಡ ಮನಿಯ ಜಂತಿ ಉಗಳಿ ಎಣಸಿದವ.
ಉಂಡ ಮನೆಯ ಜಂತೆ ಹೋಗಲಿ ಎನಸಿದ ಹತ್ತನಾಗ ಮುಂದ ದಡಕ.
ನಂಬಿದ ಗೆಳೆಯನಿಗೆ ನಂಬಿದ ಗೆಳೆಯನಿಗೆ ಮಾಡಬ್ಯಾಡ್ರೋ ಕೆಡಕ, ನಂಬಿದ ಗೆಳೆಯನಿಗೆ ಮಾಡಬ್ಯಾಡ್ರೋ ಕೆಡಕ.
ಸಂಸಾರ ಮಾಡಲಿಲ್ಲ ಸಾಧನೆ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧನೆ ತಿಳಿಲಿಲ್ಲ, ಬಂದದ ಭವದಳು ಎದಕ್ಕ. ಸುಳ್ಳು ತಿರುಗಾಡಿ ಆದಲ್ಲು ಮುದುಕ, ಸುಳ್ಳು ಹರಗಾಡಿ ಆದಲ್ಲು ಮುದುಕ.
ಬೆಳಗಾವ ಜಿಲ್ಲಾ ಸಂಗೊಳಗಿ ಊರ ಬೈಲಹೊಂಗಲ ತಾಲೂಕ.
ಲೋಕ.
ತಾಯಿ ಕೆಂಚಮ್ಮ ತಂದೆ ಪರಮಣನ ಹೊಟ್ಟಿಲ ಹುಟ್ಟ್ಯಾನ ಬಾಲ.
ಬಾಲಕ.
ಏ ಬಾಳಿ ಸುಳಿಯಂಗ ಬೆಳದಾನ ರಾಯಣ್ಣ, ಬಾಳಿ
ಹಳೆ ಸುಳ್ಳಿಯಂಗ ಬೆಳದಾನ ರಾಯಣ್ಣ.
ಬಂದಾನ ಮುಂದ ಪ್ರಾಯಕ್ಕ.
ತಾಯಿ ತಂದೆಗೆ
ತಾಯಿ ತಂದೆಗೆ ತಾಯಿ ತಂದೆಗೆ ಹರುಷೈತ ಮನಕ, ತಾಯಿ ತಂದೆಗೆ.
ಹರುಷೈತ ಮನಕ, ತಾಯಿ ತಂದೆಗೆ ಹರುಷೈತ ಮನಕ. ಸಂಸಾರ ಮಾಡಲಿಲ್ಲ ಸಾಧನೆ ತೆರಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧನೆ ತೆರಲಿಲ್ಲ, ಬಂದೆ
ಬಂದದ ಭವದಳು ಎದಕ.
ಎದಕ್ಕ ಸುಳ್ಳ ತಿರಗಾಡಿ ಮುದಕ, ಸುಳ್ಳೆ ಹರಗಾಡಿ ಮುದುಕ.
ಸುಳ್ಳು ತಿರುಗಾಡಿ ಆದಲು ಮುದುಕ, ಸುಳ್ಳು ಹೊರಗಾಡಿ ಆದಲು.
ಕಿತ್ತೂರ ನಾಡ ಹೆಸರಿಗೆ ಬಂದಿತ್ತು ರಾಣಿ.
ರಾಣಿ ಚೆನ್ನಮ್ಮನ ಹಕ್ಕ.
ಚೆನ್ನಮ್ಮರಾಣಿಯ ಬಲಗೈ ಭಂಟ.
ಭಟ್ಟ ಸಂಗೊಳ್ಳಿ ರಾಯಣ್ಣ ಬಾಳ
ಚೊಕ್ಕ.
ಏ ಕೆಂಪ ಕಪಿಗಳು ಕಿತ್ತೂರ ನಾಡಿಗೆ, ಕೆಂಪ ಕಪಿ
ಕಪಿಗಳು ಕೆತ್ತೂರ ನಾಡಿಗೆ
ಹಾಕ್ಯಾರ
ಏ ಹಾಕ್ಯಾರ ಒಂದಿನ ನಿಕ್ಕ. ಸೈನ್ಯಕರ್
ಕರ್ಕೊಂಡು ರಾಜವಾಡೆ ಹೊಕ್ಕ, ಸೈನ್ಯ ಕರ್ಕೊಂಡು ರಾಜ
ಸೈನ್ಯ
ರಾಜವಾಡ ಹೊಕ್ಕ.
ಸಂಸಾರ ಮಾಡಲಿಲ್ಲ ಸಾಧನ ತಳಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧನ ತಳಲಿ ಬಾದಾದ ಬಾದ
ಎದಕ ಸುಳ್ಳು ತಿರುಗಾಡಿ ಅದೆಲ್ಲೋ ಮುದುಕ, ಸುಳ್ಳು ಹರಗಾಡಿ ಅದೆಲ್ಲೋ ಮುದುಕ.
ಸುಳ್ಳು ತಿರುಗಾಡಿ ಆದೆಲ್ಲ ಮುದಕ.
ಬಾಯ ಮಾತಿನ್ಯಾಗ ಹೇಳಿದ್ರ ಕೇಳಲಿಲ್ಲ ಬ್ರಿಟಿಷ್.
ಬ್ರಿಟಿಷರ ಜನ ಬಲ ಠಕ್ಕ.
ಚೆನ್ನಮ್ಮರಾಣಿಗೆ ಶರಮನಿಯಾಗ ಇಟ್ಟಾಗ ಎಲ್ಲರಿಗೆ
ಎಲ್ಲರಿಗೆ ಆಗಿತ್ತು ದುಃಖ.
ಎಲ್ಲರಿಗೆ ಆಗ್ಯದ ದುಃಖ.
ಆ
ಏ ಕಡಗ ಹಿಡದು ರಾಯಣ ಯುದ್ಧ ಮಾಡತನ ಕಡಗ
ಖಡ್ಗ ಎಡದು ರಾಯಣ ಯುದ್ಧ ಮಾಡತನ,
ತಪ್ಪ್ಯದ ಬ್ರಿಟಿಷರ ದಿಕ್ಕ.
ದಿಕ್ಕ ಜಯ ಜಯ
ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಮಾತೆ.
ಸಂಸಾರ ಮಾಡಲಿಲ್ಲ ಸಾಧನ ತಳಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧನ ತಳಲಿಲ್ಲ ಬಾದಾದ ಬಾದಳ ಎದಕ ಸುಳ್ಳು ತಿರುಗಾಡಿ ಅದೆಲ್ಲ ಮುದಕ, ಸುಳ್ಳು ಹರಿಗಾಡಿ
ಸುಳ್ಳು ಹರಗಾಡಿ ಅದೆಲ್ಲೋ ಮುದುಕ.
ಕಿತ್ತೂರ ನಾಡಿಗೆ ಹುಲಿಯಾಗಿ ಮೆರೆತಿದ್ದ ಶರೀರ
ಇದ್ದಂಗ ಒಂದು
ಹೊಕ್ಕ.
ರಾಯಣ್ಣನ ಹೆಸರಂದ್ರ ಗಡಗಡ ನಡಗುತ್ತಿದ್ರು ಹೊಗಸಿದ್ದ ಬ್ರಿಟಿಷ್.
ಪೊಕ್ಕ.
ಹೆಂಗಾರ್ಯ ಮಾಡಿ ಅವನ ಪ್ರಾಣ ಹೊಡಿಬೇಕೆಂದು ಹೆಂಗಾರ್ಯ ಮಾಡಿ
ಅವನ ಪ್ರಾಣ ಹೊಡಿಬೇಕಂದು
ಮಾಡಿ ಅವನ ಜೀವ
ಹಾಕ್ಯಾರ ಬ್ರಿಟಿಷರು ಲೆಕ್ಕ.
ಸೈನ್ಯ ಹಾಕ್ಯಾರ ಬ್ರಿಟಿಷರು ಲೆಕ್ಕ.
ರಾಯಣ ಹಿಡದವ್ರಿಗೆ
ರಾಯಣ ಹಿಡದವ್ರಿಗೆ ಕೊಡುತ್ತೀನಿ ರೊಕ್ಕ, ರಾಯಣ ಹಿಡದವ್ರಿಗೆ ಕೊಡುತ್ತೀನಿ ರೊಕ್ಕ.
ರೊಕ್ಕ.
ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ, ಮಾತಾಡ ಮಾದಾಳ
ಬಾದಳು ಎದಕ ಸುಳ ತಿರುಗಾಡಿ ಅದೆಲ್ಲೋ ಮುದುಕ, ಸೊಳ್ಳೆ ಹರಗಾಡಿ ಅದೆಲ್ಲೋ ಮುದುಕ.
ಬ್ರಿಟಿಷರು ಕೂಡಿ ಕುಲಕರ್ಣಿಗೆ ಹೇಳ್ಯಾರ ರಾಯಣಗ ಹಿಡಿದು ಕೊಡಬೇಕ. ದುಷ್ಟ ಕುಲಕರ್ಣಿ ರಾಯಣಗ ಹಿಡಿಯುವುದಕ್ಕ ಹಂಚಿಕೆ
ಮಾಡ್ಯಾರ ಪಕ್ಕ.
ಗೆಳತನ ಮಾಡಿ ದುಷ್ಟ ಕುಲಕರ್ಣಿ ರಾಯಣಗ ಗೆಳತನ ಮಾಡಿ
ಮಾಡಿ ದುಷ್ಟ ಕುಲಕರ್ಣಿ ರಾಯಣಗ
ಒಗದಾನ ಒಂದಿನ ರೆಕ್ಕ.
ಹಿಂಗಾಗಿ
ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ, ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ.
ಅವ್ರಿ ಸಿಕ್ಕ.
ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲೆ, ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ.
ಬಾದಳು ಎದಕ ಸುಳ್ಳ ತಿರುಗಾಡಿ ಅದೆಲ್ಲೋ ಮುದುಕ, ಸುಳ್ಳ ಹರಗಾಡಿ ಅದೆಲ್ಲೋ ಮುದುಕ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರ ಇವರು ಸಾಮಾನ್ಯ ಇದ್ದಿದ್ದಿಲ್ಲ.
ಹೆಂಗಿದ್ದೆಪ್ಪ?
ವೀರ ಇದ್ರು, ಸೂರ ಇದ್ರು, ಧೀರ ಇದ್ರು.
ಹೌದು ಹೌದು ಹೌದು
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಆಗಿದ್ದ.
ಕಿತ್ತೂರು ಸಂಸ್ಥಾನದ ಮ್ಯಾಲ ಒಮ್ಮ ಯುದ್ಧ ಆಗೋಯ್ತು.
ಹೌದು ಹೌದು
ಆ ಯುದ್ಧದಾಗ ನಮ್ಮವರೇ ಮೋಸ ಮಾಡಿದ್ರು, ನಮಗೆ ಸೋಲಾಯ್ತು.
ಹೌದು, ಸೋಲಾಯ್ತು.
ಏನಾಯ್ತು? ಸೋಲಾಯ್ತು. ಚೆನ್ನಮ್ಮ ತಾಯಿ ಹಿಡಿದು ಶರಮನಿ ಒಳಗೆ ಹಾಕಿದ್ರು. ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷ ಹಾಕೊಂಡು ಭೆಟ್ಟಿ ಕೊಟ್ಟು ಬರ್ತಿದ್ದ ಚೆನ್ನಮ್ಮ ತಾಯಿ.
ಯಾರಿಗೆ? ಹೌದು
ಭೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು
ಅವನ ಬಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು ಹೌದು
ರಾಯಣ್ಣ ಸೈನಿಕರ ಸಲುವಾಗಿ ಮನಿ ಮನಿ ತಿರುಗಾಳಕತ್ತ, ಊರೂರು ತಿರುಗಾಳಕತ್ತ.
ಹಾ ಹೌದು
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದು ಹೌದು
ರಾಯಣ್ಣ ಎಲ್ಲ ಒಯ್ದು ಸಂತೋಷದಿಂದ ಸೈನಿಕರಿಗೆ ಕೊಡ್ತಿದ್ದ. ಸೈನಿಕರು ಖುಷಿ ಆಗ್ತಿದ್ರು.
ಹೌದು.
ಒಂದ್ ದಿವ್ಸ ಏನಾಯ್ತದ ಕೇಳಿದ್ರ, ರಾಯಣ್ಣ ಒಬ್ರು ಮನೆ ಮುಂದೆ ಹೋಗಿ ನಿಂತ.
ಏನಾಯ್ತಪ್ಪ? ಹೌದು.
ನಿಂತ ಕೂಡಲೇ ಒಬ್ಬಾಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹೌದಾ?
ರಾಯಣ್ಣ ತನ, ಯವ್ವ ಯಾರು ರಾಗಿ ಕೊಟ್ಟಾರ, ಯಾರು ಜೋಳ ಕೊಟ್ಟಾರ, ಯಾರು ಪಲ್ಯ ಕೊಟ್ಟಾರ, ನೀ ಯಾಕೆ ನಿನ್ನ ಕುಂಟ ಮಗನಿಗೆ ಕೊಡ್ಲಕತ್ತಿದ್ದೆ ತಾಯಿ?
ಏನತ್ತ? ಹೌದು. ಹಾ.
ಈ ಕುಂಟ ಮಗನಿಗೆ ಹೊತ್ತುಕೊಂಡು ನಾ ಹೆಂಗ ತಿರುಗಾಡ್ಲಿ ಅಂದ್ರ ರಾಯಣ್ಣ.
ಹೌದು ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ ನಿನ್ನ ನಿನ್ನ ಕೈಯಾಗ ನನ್ನ ಕುಂಟ ಮಗನಿಗೆ ನಿನಗೆ ಹೊತ್ಕೊಂಡು ತಿರುಗಾಡಕ್ ಕೊಡ್ಲಿಕ್ಕತ್ತಿಲ್ಲೋ, ಯಾಕೆ ಕೊಡ್ಲಿಕ್ಕತ್ತೀನಿ ಅಂತ ಕೇಳಿದ್ರ,
ಏನ್ ಹೇಳ್ತಾಳ? ಹಾ. ಹೌದು. ಯಾಕ?
ಮುಂದ ನಿನ್ನ ಸೈನ್ಯ ಬಲ ಆಗ್ತದ.
ಆಕದ.
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೌದು.
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಕೈಯಾಗ ಸಾಮಾನ್ಯಗಳು ಇರ್ತಾವ.
ಹಾ. ಇರ್ತಾವು.
ಏನದಾವ?
ಸಾಮಾನ್ಯಪ್ಪ ಗನ್ನ.
ಬಂದುಕ ಗಣ್ಣ ಗನ್ನ ಮದ್ದು ಗುಂಡುಗಳದಾವ.
ಹೌದು.
ರಾಯಣ್ಣ, ನೀ ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸದ್ರಂದ್ರ ಆ ಗುಂಡು ನಿನಗೆ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳಲೆ ತಿಳ್ಕೊಳ್ಳಕ ನಿಂದ್ರದ ತಾಯಿ.
ಹೌದು. ಎಂತ ಅಭಿಮಾನ ರೀ ತಾಯಿದು.
ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನೀನು ಸಂಸ್ಥಾನಕ್ಕೆ ಏನು ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಅಲ್ಲ.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ದ ಮಗನ ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟೆಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ಅಂತೇಳಿ ಆ ರಾಯಣ್ಣನ ಯಾರು ಕುಂಟ ಮಗನ ತಾಯಿ ರಾಯಣ್ಣಗೆ ಹೇಳಿದ್ಲತ್ತ.
ಹೌದು. ಹೌದು ಹೌದು.
ಎಂಥ ಅಭಿಮಾನ ಇದ್ದಿರ್ಬೇಕು,
ಹೌದು.
ಹೊಟ್ಟೆಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ರಾಯಣ್ಣ ಉಳಿಬೇಕಂತೇಳಿ ಹತ್ತಿದ್ರಂದ್ರ ಆ ತಾಯಿ ಅವನ ಮ್ಯಾಗ ಎಷ್ಟು ಅಭಿಮಾನ ಇಟ್ಟಿರ್ಬೇಕು.
ಹೌದು ಹೌದು.
ರಾಯಣ್ಣ ಅಂತ ಕೆಲಸ ಮಾಡಿರ್ಬೇಕಾರೆ ಏನು ಮಾಡ್ಯಾನಂತೇಳಿ ಆ ತಾಯಿ ಅವನ ಮ್ಯಾಗ ಅಭಿಮಾನ ಇಟ್ಟಾಳ.
ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ.
ಬರ್ಲಿ.
ಬ್ರಿಟಿಷರ ಕೂಡಿ ಕುಲಕರ್ಣಿಗೆ ಹೇಳ್ಯಾರ,
ರಾಯಣಗ ಹಿಡಿದು ಕೊಡಬೇಕ.
ದುಷ್ಟ ಕುಲಕರ್ಣಿ ರಾಯಣ್ಣಗ ಹಿಡಿಯುವುದಕ್ಕ ಹಂಚಿಕೆ
ಹಂಚಿಕೆ ಮಾಡ್ಯಾರ ಪಕ್ಕ.
ಗೆಳತನ ಮಾಡಿ ಗೆಳತನ ಮಾಡಿ
ಗೆಳತನ ಮಾಡಿ ದುಷ್ಟ ಕುಲಕರ್ಣಿ ರಾಯಣ್ಣಗ ಗೆಳತನ ಮಾಡಿ ದುಷ್ಟ
ಕುಲಕರ್ಣಿ ರಾಯಣಗ
ಒಗದಾನ ಒಂದಿನ.
ಒಂದಿನ ಚಕ್ಕ ಹಿಂಗ
ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ, ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ.
ಸಂಸಾರ ಮಾಡಲೆಲ್ಲ ಸಾಧಾರಣ ತಿಳಿಲೆಲ್ಲ, ಸಂಸಾರ ಮಾಡಲೆಲ್ಲ ಸಾಧಾರಣ ತಿಳಿಲೆ, ಮಾತಾದ ಎದಕ್ಕ ಸುಳ್ಳೆ ಹರಿಗಾಡಿಯಾದೆಲ್ಲ ಮುದಕ.
ಸುಳ್ಳ ತಿರುಗಾಡಿ ಅದೆಲ್ಲೋ ಮುದುಕ.
ಗಲ್ಲಿಗೆ ಸಲಕ ಎಲ್ಲಾರು ಕೂಡಿ
ತಂದ ನಂದಿಗಡ ತನಕ.
ತಾಯಿ ನಾಡಿಗಾಗಿ ಪ್ರಾಣ ಕೊಡುವಾಗ
ಹೋದ ಬಿಟ್ಟಿದ್ದಾರೆ ಜನಕ.
ಏ ನಮ್ಮ ವೀರರು ಹುಟ್ಟಿ ಬಂದು ನಿನಗ, ನಮ್ಮ ಹುಡುಗರು ಹುಟ್ಟಿ ಬಂದು ನಿಮಗ ತುಳಿ
ತುಳಿತಾರಂದ ಪಾತಳಕ.
ದುಷ್ಟ ಕುಲಕರ್ಣಿದು ದುಷ್ಟ ಕುಲಕರ್ಣಿದಲ್ಲೇಳೋ ಲೆಕ್ಕ, ದುಷ್ಟ ಕುಲಕರ್ಣಿದಲ್ಲೇಳೋ ಲೆಕ್ಕ.
ಏ ಸಂಸಾರ ಮಾಡಲಿಲ್ಲ ಸಾಧನ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧನ ತಿಳಿಲ, ಮದೇ ಬರದಳು ಎದಕ? ಸುಳೆ ತಿರುಗಾಡಿ ಅದೆಲ್ಲ ಮುದಕ, ಸುಳೆ ಹರಗಾಡಿ ಅದೆಲ್ಲ ಮುದುಕ.
ಕೂಡಿದ ಸಭದಾಗ ಕೈ ಮುಗಿದು ಹೇಳ್ತೀನಿ ಮತ್ತೆ
ಬಾರು ಈ ಲೋಕ.
ತಾಯಿ ನಡಿಗಾಗಿ
ತಾಯಿ ನಾಡಿಗಾಗಿ ತೊತ್ತಿಲ್ಲದೆ ದುಡಿಯವ ನೀನೆ.
ನೀವೇ ನಿಜವಾದ ಸೇವಕ.
ಅಫ್ಜಲ್ಪುರದಾಗ ಬಾಗೋಡ್ ಸಿದ್ಧ ಜ್ಞಾನದಾನ, ಅಫ್ಜಲ್ಪುರದಾಗ
ಬಾವನ್
ನೋಡಿ ಎಂಬ ಜಾಗ ಶಿವನಿಗೆ ಶಿವರಾಯನ,
ಗಕ್ಕ ಶಿವನೇಶ್ವರಾಯನ ಕೈವ
ಆಹಾ.
ಶಿವನಿಗೆ ಶಿವರಾಯನ ಕವಿ ಬಾಳ ಚೊಕ್ಕ, ಶಿವನಿಗೆ ಶಿವರಾಯನ ಕವಿ ಬಾಳ ಕಡಕ.
ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲ, ಬಂದಾದ ಹೋದಳು ಎದಕ?
ಸುಳ್ಳು ತಿರುಗಾಡಿ ಅದೆಲ್ಲೋ ಮುದಕ, ಹರಗಾಡಿ ಅದೆಲ್ಲೋ ಮುದುಕ.
ಸುಳ್ಳೆ ತಿರ್ಗಾಡಿ ಅದೆಲ್ಲ ಮುದಕ, ಸುಳ್ಳೆ ಹರಿಗಾಡಿ ಅದೆಲ್ಲ ಮುದುಕ.
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದು,
ಆ ಬೆಳಗಿನ ಜಾವದ ವಂದನೆಗಳನ್ನು ಅರ್ಪಿಸಿ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಮರಣ್ಣ, ಆ ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿಯನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಅರ್ಪಿಸಿ ಏನ್ ಹೇಳ್ಯಾರಪ್ಪ? ಇಲ್ಲ ಇಲ್ಲ ಹೇಳ್ಯಾರಲ್ರಿಪ್ಪ. ಇದೇ ಮಾತು ಯಾಕೆ ಹೇಳಿದ್ರು?
ಅಣ್ಣ ಬಸವಣ್ಣನವರಿಗೆ ಜಗದ ಜ್ಯೋತಿ ಅಂತೇಳಿ ಕರೆದ್ರು, ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು.
ಹೌದಾ? ಹಾ
ಜಗದ ಜ್ಯೋತಿ ವಿಶ್ವ ಜ್ಯೋತಿ ಅಂತೇಳಿ ಎಲ್ಲರೂ ಕರೆದಾರ ಅಂತೇಳಿ ನಾ ದೊಡ್ಡವದಿನ ಅಂತೇಳಿ ಅನ್ಕೊಂಡ್ರೆ ಏನವರು ಅನ್ಕೊಲಿಲ್ಲ ಅವರು.
ಹೇ ಹೇ ಇಲ್ಲ.
ನಾನು ಶಿವಭಕ್ತರಿಗಿಂತ ಬಹಳ ಸಣ್ಣವದೀನಿ ಸಣ್ಣವದೀನಿ ಅಂತೇಳಿ ಸಾರಿ ಹೇಳಿದ್ರು ಪುಣ್ಯಾತ್ಮರೇ.
ಹಾ ಹೌದು
ಇವತ್ತಿನ ದಿವಸ ನನ್ನಪ್ಪ ಯೋಗಿನಾದ ಮೋಕ್ಷಿದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡೀಲಿ ಅಂತೇಳಿ ಎರಡು ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೌದು ಹೌದು ಹೌದು.
ಅವು ಎರಡು ಮೇಳಿನ ಕಾರ್ಯಕ್ರಮ ಈಗಾಗಲೇ ಇಲ್ಲಿ ತನ ಬಂದು ಮುಟ್ಟ್ಯಾವು.
ಹಾ ಮುಟ್ಟವು.
ಆ ಮಹಾರಾಜರು ಒಂದು ನನಗೆ ಪ್ರಶ್ನೆ ಕೇಳಿದ್ರು, ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನೋಡು ಅಷ್ಟರ ಮಟ್ಟಿಗೆ ನಾ ಹೇಳಿದ್ದೆ.
ಹೌದು. ಹೇಳಿವಿ.
ಹೇಳಿ ನಾನೊಂದು ಪ್ರಶ್ನೆ ಕೇಳಿದ್ದೆ.
ಹೌದು.
ಆ ಕೇಳದ ಕೂಡಲೇ ನಿಮ್ಮ ಮಹಾರಾಜರು ಹಿಂಗೆ ಉತ್ತರ ಹೇಳ್ಯಾರ ಅವ್ರು.
ಹ್ಯಾಂಗ ಹೇಳ್ಯಾರಪ್ಪ?
ಹೆಂಗ ಉತ್ತರ ಹೇಳ್ಯಾರ ಅಂತ ಕೇಳಿದ್ರ, ಆ ಕೈಲಾಸದಿಂದ ಯೋಗಿನಾಥ ಮೋಕ್ಷಿದ್ದೇಶ್ವರ ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದೊಳಗ ಮಳಿ ಕೀಲ ಬೆಳಿ ಕೀಲ ಬಡವಗ ಭಾಗ್ಯ ವಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಕಾಮಧೇನು ಕಲು ಪರೋಕ್ಷ ತಗೊಂಡುಕೊಂಡು ಆ ಚಿಂತಾಮಣಿ ತೆಗೆದುಕೊಂಡು ಮರ್ತ್ಯ ಲೋಕಕ್ಕೆ ಬಂದ ಮೋಕ್ಷಿದ್ದ.
ಹಾ ಹಾ ಹೌದು. ಹಾ ಹಾ ಬಂದ ಅಂತ ಹೇಳ್ಯಾರಪ್ಪ.
ಬಂದ ಖರೆ ಬಂದು ಮುಂದ ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪದವರಾಗಿರ್ತಕ್ಕಂಥ ಮಾಯದ ಮಗ ಮಾಧುಲಿಂಗ ತೇರವಾಡ ಮಂಗರಾಯ ಕರಣಿ ಮಲಕಾರ್ಸಿದ ಗೊರತು ಹಿಡಿದು ಅವ್ರವ್ರ ಸಾಮಾನ್ಯ ಅವ್ರಿಗೆ ಕೊಟ್ಟ.
ಹಾ ಹೌದು. ಕೊಟ್ಟ.
ಕೊಟ್ಟ ಕೂಡಲೇ ಮುಂದ ಆ ಕಾಮಧೇನು ಕಲ್ಪವೃಕ್ಷದಿಂದ ಚಿಂತಾಮಣಿಯಿಂದ ಆ ಗುಡ್ಡದ ಮ್ಯಾಗ ಬೆತ್ತದ ರಾಶಿ ಮಾಡ್ದ,
ಹೌದು. ಮಾಡ್ದ.
ಕಂಬಳಿ ರಾಶಿ ಮಾಡ್ದ.
ಹೌದು ಹೌದು.
ಅವ ಏನ್ ಹತ್ತಿದ ಎಲ್ಲ ಆಗ್ತಿತ್ತು, ಹಂಗ ಎಲ್ಲಾನು ಪಡ್ಕೊಂಡು ಬಂದಿದ ಮೋಕ್ಷಿದ್ದ ಅಂತ ಹೇಳಿ ಹೇಳ್ಯಾರ.
ಹಿಂಗ ಹೇಳ್ಯಾರ್ರಿ. ಹೌದು.
ನಾನು ಇಲ್ಲೊಂದು ಮಾತು ಕೇಳ್ತೀನಿ ಮಹಾರಾಜರಿಗೆ.
ಏನ್ರಿ?
ಏನು ಮಾತು ಅಂತ ಕೇಳಿದ್ರ, ಆ ಕೊಂತುಬಾಯಿ ಮಾವನ ಸೇವಾ ಮಾಡ್ತಿದಳು.
ಹಾ ಹೌದು ಹೌದು.
ಎಲ್ಲಿ?
ಎಲ್ಲಿ? ಅರಕೆರೆಗ.
ಗುಡ್ಡದ ಮ್ಯಾಗ,
ಹಾ
ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ,
ಹೌದು.
ಅರಿಕೇರಿ ಒಳಗ ಅರಮನೆ ಒಳಗಿರ್ತಕ್ಕಂಥ ಆ ಪದ್ಮಾವತಿ ಸೇವಾ ಯಾರು ಕನಬಾಯಿ ಮಾಡ್ತಿದ್ದಳು.
ಮಾಡ್ತಿದ್ಳು.
ಆ ಕೊಂತುಬಾಯಿ ಭಕ್ತಿ ಪೂರ್ಣ ಆಯ್ತು.
ಹಾ
ಪೂರ್ಣ ಆದ ಕೂಡಲೇನೆ ಅಮೋಘಸಿದ್ಧ ಹೇಳ್ತಾನ, ಕೊಂತುಬಾಯಿ ನಿನ್ನ ಭಕ್ತಿ ಪೂರ್ಣ ಆಗ್ಯದ, ನಾಳಿನ ದಿವಸ ನೀ ದೌಡ ಬಾ, ನಿನಗೊಂದು ನಾ ಫಲಸಂತನ ಕೊಡ್ತೀನಿ ಅಂತ ಹೇಳ್ದ.
ಯಾನ್ ಹೇಳ್ದ? ಹಾ ಹೌದು ಹೇಳ್ದ.
ಯಾರು?
ಯಾರು?
ಮುತ್ಯ ಅಮೋಘಸಿದ್ಧ ಹೇಳ್ದ.
ಹೌದು ಹೌದು.
ಹೇಳುವಂತ ಮಾತ ಅರಕೇರಿ ಅರಮನೆ ಒಳಗಿರ್ತಕ್ಕಂಥ ಪದ್ಮಾವತಿ ಗೊತ್ತಾಯ್ತು.
ಗುರ್ತಾಯ್ತು.
ಅವಾಗ ಪದ್ಮಾವತಿ ಕನಬಾಯಿ ಗತ್ತಾಳ, ಕನಬಾಯಿ ನಾಳಿನ ದಿವಸ ಮುತ್ಯ ಅಮೋಘಸಿದ್ಧ ಗುಡ್ಡದ ಮ್ಯಾಗ ಕೊಂತುಬಾಯಿಗೆ ಫಲಸಂತನ ಕೊಡವದಾನ, ಆ ಅಕ್ಕಿನಕ್ಕಿಂತ ಮೊದಲ ನೀನೇ ಹೋಗು, ಆ ಫಲಸಂತನ ನಿನಗೇ ಸಿಗುತ್ತದ ಅಂತ ಹೇಳಿದಳು.
ಏನತ್ತ? ಹಾ ಹೌದು
ಯಾರು? ಪದ್ಮಾವತಿ.
ಹೌದು ಹೇಳಿದಳು. ವ್ಯಾಪಾರಿ.
ನಿನಗೇ ಸಿಗ್ತದ ಕನಬಾಯಿ, ನೀ ಕೊಂತುಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ನೀನೇ ಗುಡ್ಡಕ್ಕೆ ಹೋಗು, ಆ ಮೋಕ್ಷದ ಮುತ್ಯ ನಿನಗೆ ಫಲಸಂತನ ಕೊಡ್ತಾನ ಅಂತ ಹೇಳ್ದ ಕೂಡಲೇನೆ ಆ ಕೊಂತುಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ಝಾಮ ಜಳಕ ನೇಮ ನಿಷ್ಠೆ ಮಾಡಿ ಕನಬಾಯಿನೇ ಆ ಮುತ್ಯನ ಸೇವಕ ಏನು ಆ ಕೊಂತುಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ಕನಬಾಯಿನೇ ಹೋದಳು.
ಹೌದು.
ಕನಬಾಯಿ ಹೋಗಿ ಆ ಮುತ್ಯನ ಪಾದಕ್ಕೆ ನಮಸ್ಕಾರ ಮಾಡಿ ಆ ಉಡಿ ಒಡೆದ ಕೂಡಲೇನೆ ಆ ಕೊಂತು ಬಾಯಿ ಕೊಡ್ತಕ್ಕಂಥ ಫಲಸಂತನ ಅಮೋಘಸಿದ್ದ ಕನಬಾಯಿಗೆ ಕೊಟ್ಟ.
ಕೊಟ್ಟಾನ.
ಏನು ಕೊಟ್ಟ?
ಫಲಸಂತಾನ ಕೊಟ್ಟಾನಪ್ಪ.
ಕೊಟ್ಟ.
ಹಾ.
ಮುಂದೆ ಇಕ್ಕಿ ಹೊಟ್ಟಿಲಿನೇ ಮಲಕಾರ್ಸಿದ್ದ ಹುಟ್ಟಿ ಬರ್ತಾನ.
ಹುಟ್ಟಿ ಬಂದ.
ಅಲ್ಲಿ ಫಲಸಂತನ ತಗೊಂಡು ಕನಬಾಯಿ ಬಂದಳು.
ಬಂದಳು.
ಕನಬಾಯಿ ಬಂದ ಕೂಡಲೇನೆ ಆ ಮತ್ತ ಕೊಂತುಬಾಯಿ ಹೋದಳು.
ಹೌದು.
ಅಣ್ಣ ಸ್ವಲ್ಪ
ಗಪ್ಪರಿ.
ಕೊಂತುಬಾಯಿ ಹೋದಳು.
ಹಾ.
ಕೊಂತುಬಾಯಿ ಮಾವಗ ನಮಸ್ಕಾರ ಮಾಡಿ ತನ್ನ ಉಡಿ ಒಡ್ಡದಳು.
ಹೌದು.
ಶರ್ಗೊಡ್ಡಿ ಬಿಡ್ತಾಳ.
ಏನತ್ತ?
ಮಾವ ನನಗೆ ಫಲಸಂತನ ಕೊಡ್ತೀನಿ ಅಂತ ಹೇಳಿದ್ರಿ, ಫಲಸಂತನ ಕೊಡ್ರಿ ಅಂದ ಕೂಡಲೇನೆ ಅವಾಗ ಅಮೋಘ ಸಿದ್ಧ ತಾನ, ಯವ್ವಾ ನಿನಗೆ ಕೊಡ್ತಕ್ಕಂಥ ಫಲಸಂತನ ನಾನು ಕನಬಾಯಿ ಕೊಟ್ಟೇನಿ,
ಆ ಏನಂದ? ಹಾ. ಹೌದು.
ನಿನಗೆ ಫಲಸಂತನ ಇಲ್ಲ ಅಂತ ಹೇಳ್ದ.
ಹೇಳ್ದ.
ಇಲ್ಲಿ ಕಾಮಧೇನು ಕಲ್ಪವೃಕ್ಷ ಇತ್ತು, ಚಿಂತಾಮಣಿ ಇತ್ತು ಅಂದ್ರ ಅಲ್ಲಿ ಆ ಕೊಂತುಬಾಯಿಗಿನ ಒಂದು ಫಲಸಂತನ ಕೊಡ್ಬೇಕಾಗಿತ್ತು.
ಹಾ.
ಆ ಕೊಂತುಬಾಯಿಗೆ ಫಲಸಂತನ ಇಲ್ಲ ಅಂತೇಳಿ ಯಾಕೆ ಮೋಕ್ಷಿದ್ದಂದ?
ಯಾಕಂದ?
ಯಾಕಂದ?
ಬೇಕಲ್ಲ.
ಬೆತ್ತದ ರಾಶಿ ಮಾಡ್ಯಾನ, ಕಂಬಳಿ ರಾಶಿ ಮಾಡ್ಯಾನ, ಯಾರು ಯಾರು ಏನು ಬೇಕಾದ ಕೇಳ್ತಾರ ಎಲ್ಲರಿಗೆ ಕೊಟ್ಟಾನ.
ಹೌದು.
ಮತ್ತು ಈ ಸಮಯದೊಳಗೆ ಕಾಮಧೇನು ಕಲ್ಪವೃಕ್ಷ ಎಲ್ಲಿ ಹೋಗಿತ್ತು? ಚಿಂತಾಮಣಿ ಎಲ್ಲಿ ಹೋಗಿತ್ತು?
ಬೇಕಲ್ರಿ.
ಮುಂದ ಬ್ಯೂರಿಗೆ ಒಳಗೊಂದು ಪವಾಡ ಆಗ್ಬೇಕಾಗಿತ್ತು.
ಹೌದು.
ಮುಂದ ಮೋಕ್ಷದ ಹೇಳ್ತಾನ, ಯವ್ವ ಅಳಬೇಡ, ಚಿಂತೆ ಮಾಡಬೇಡ, ಕನ್ನಬಾಯಿ ಹೊಟ್ಟಿಲೆ ಹುಟ್ಟಿದ್ರು ಹುಟ್ಟಲ್ಯಾಕ, ಮುಂದೆ ಹುಟ್ಟಿದಿದ್ದೀವಿ ಹದಿಮೂರು ದಿವಸಕ್ಕೆ ನಿನ್ನ ಕೈ ವಶ ಆಗುವಂಗ ಮಾಡ್ತೀನಿ ಅಂತೇಳಿ ಆ ಮೋಕ್ಷದ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ದ.
ಏನತ್ತ? ಅಳಬೇಡ, ಹಾ. ಹೌದು. ಹೌದು.
ಮುಂದೆ ಕನ್ನಬಾಯಿ ಹೊಟ್ಟಿಲೆ ವೀರ ಮಲಕಾರ್ಸಿದ್ದು ಹುಟ್ಟಿ ಬಂದು ಹದಿಮೂರು ದಿವಸದವ ಆದ ಕೂಡಲೇನೆ ಆಸಂಗಿ ಮಡ್ಡಿ ಮೇಲೆ ಆಳಕ್ಕೆ ಹೋದ.
ಹೋದ ಹೋದ.
ಆಸಂಗಿ ಮಡ್ಡಿ ಮೇಲೆ ಆಳಕ್ಕೆ ಹೋದ.
ಹಾ.
ಹಡ್ದಿರ್ತಕ್ಕಂಥ ತಾಯಿ ಕನಬಾಯಿ ಕರೆದಳು. ಕನಬಾಯಿ ಮಾತಿಗೆ ವೀರ ಮಲಕಾರ್ಸಿದ್ದು ಬರಲಿಲ್ಲ.
ಬರ್ಲಿಲ್ಲ.
ಕೊಂತುಬಾಯಿ ಕರೆದಳು. ಕೊಂತುಬಾಯಿ ಮಾತಿಗೆ ಬಂದು ವೀರ ಮಲಕಾರ್ಸಿದ್ದ ಕೊಂತುಬಾಯಿ ಉಡಿ ಒಳಗ ಆಡಕತ್ತ.
ಹೌದು ಹೌದು.
ಉಡಿ ಒಳಗ ಆಡಕತ್ತ. ಕನಬಾಯಿ ನನ್ನ ಖುಷಿ ಕೊಡು ಅಂದಳು. ನಾ ಕರೆದ ಕೂಡಲೇ ನೀನು ನನ್ನ ಮಾತಿಗೆ ಬಂದಾನ, ನಾ ಮಗನಿಗೆ ಕೊಡಲ್ಲ ಅಂತೇಳಿ ಕೊಂತುಬಾಯಿ ಹತ್ತಿದಳು, ಕನಬಾಯಿ ಕೊಡು ಹತ್ತಿದಳು. ಹಿಂಗ ಜಗಳ ನಡೀತು. ಜಗಳ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ಧರ್ಮದ ಕಟ್ಟಿ ಬ್ಯೂರಿಗೆ ಹೋಯ್ತು.
ಹೋಯ್ತು.
ಬ್ಯೂರಿಗೆ ಧರ್ಮದ ಕಟ್ಟಿ ಮೇಲೆ ನ್ಯಾಯ ಹೋಯ್ತು.
ಹಾ.
ಅವಾಗ ನ್ಯಾಯ ಮಾಡ್ತಾರ ಧರ್ಮರು.
ಏನತ್ತ?
ಈ ಧರ್ಮದ ಕಟ್ಟಿ ಮೇಲೆ ಮಲಕಾರ್ಸಿದಾಗ ಹಾಕ್ತಿವಿ, ಅಡ್ಡ ಜಾಡಿ ಹಿಡಿತೀವಿ, ಯಾರು ಎದಿ ಹಾಲು ಹೋಗಿ ಮಲಕಾರ್ಸಿದ್ದನ ಬಾಯಾಗ ಬೀಳ್ತಾವ ನೋಡು, ಮಲಕಾರ್ಸಿದ್ದ ಅವರಿಗೆ ಸಿಗ್ತಾನ ಅಂತೇಳಿ ನ್ಯಾಯ ಆಯ್ತು
ಹೌದು ಹೌದು.
ಧರ್ಮದ ಕಟ್ಟಿ ಮೇಲೆ.
ಹೌದು.
ಹಡ್ದಿರ್ತಕ್ಕಂಥ ತಾಯಿ ಕನಬಾಯಿ ಇದ್ರು, ಕನಬಾಯಿ ಹಾಲು ಬೀಳಿಲ್ಲ.
ಬೀಳುದಿಲ್ಲ.
ನೋಡ್ರಿ,
ಹಾ.
ಹಡ್ದಿರ್ತಕ್ಕಂಥ ತಾಯಿ ಕನಬಾಯಿ ಇದ್ಳು.
ಹೌದು.
ಕನಬಾಯಿ ಹಾಲು ಬೀಳಿಲ್ಲ, ಕೊಂತು ಬಾಯಿ ಹಾಲು ಹೋಗಿ ವೀರ ಮಲಕಾರ ಸಿದ್ದನ ಬಾಯಾಗ ಬಿದ್ದು ವೀರ ಮಲಕಾರ ಸಿದ್ಧ ಕೊಂತು ಕೈ ಕೊಂತು ಬಾಯಿ ಕೈಯಾಗ ಸಿಕ್ಕ ಕೊಂತಿ ಕುಮಾರ ಅನಿಸ್ಕೊಂಡ ಜಗತ್ತಿನೊಳಗ.
ಬೀಳಲಿಲ್ಲ. ಹೌದಾ? ಹಾ,
ಇದು ಮುತ್ತೆ ಆಶೀರ್ವಾದ ಮಾಡಿದ್ರ ಸಲುವಾಗಿ.
ಹೌದು.
ನಾ ಏನು ಕೇಳಿನಿ, ನಾ ಬೆತ್ತದ ರಾಶಿನೂ ಕೇಳಿಲ್ಲ, ನಾನು ಕಂಬಳಿ ರಾಶಿನೂ ಕೇಳಿಲ್ಲ.
ಇಲ್ಲ.
ಕಂಬಳಿ ರಾಶಿ ಆಗ್ಯದ ಬೆತ್ತದ ರಾಶಿ ಆಗಿದಿಲ್ಲ ಅನ್ನೋದಿಲ್ಲ ನಾನು.
ಹೌದು
ಇಲ್ಲಿ ಮುತ್ಯನ ಕೈಯನ್ನು ಬೆತ್ತ ಮೊಮ್ಮಗ ತಗೊಂಡೋಗ್ಯಾನ, ಆ ಬೆತ್ತ ಎಲ್ಲಿದಿಂದ ಬಂದಿತ್ತು ಅಂತೇಳಿ ಒಂದು ಸಣ್ಣ ಪ್ರಶ್ನೆ ಕೇಳಿದ.
ಹೌದು ಹೌದು.
ಅದಕ್ಕೆ ಸಮೀಪ ಬಂದಾರ ಮಹಾರಾಜರು ಇರಲಿ, ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ
ಬರ್ಲಿ. ಹಾ.
ಕೋಡಿದ ಸಭದಾಗ ಕೈ ಮುಗಿದು ಕರಿತೇನೆ,
ಮತ್ತೆ ಬಾರೋ ಈ ಭವಕ.
ತಾಯಿ ನಾಡಿಗಾಗಿ ತೊತ್ತಿಲ್ಲದೆ ದುಡಿಯವ ನೀನೆ.
ನೀನೆ ನಿಜವಾದ ಸೇವಕ. ಆಹಾ ಆಹಾ ಓಹೋ. ಏ ತಾತು ನೀ ಏನ್ ಮಾಡ್ತಿ? ಆತು ಪಾರ್ ಬಿಳಿದ.
ಏ ಅಫ್ಜಲ್ಪುರದಾಗ ಬಾಗೋಡ್ಸಿದ್ದ ನೆನದನ ಅಫ್ಜಲ್
ಅಫ್ಜಲ್ಪುರದಾಗ ಮಗರ್ ಚಂದ ನನದನ
ನೋಡಿ ಎಂಬ ಜಾಗಕ್ಕ ಶಿವನಿಗೆ ಶಿವರಾಯನ ಶಿವರಾಯ ಮಾಸ್ತರ್ನ ಕವಿ ಬಾಳ ಕಡಕ, ಶಿವರಾಯ ಮಾಸ್ತರ್ನ ಕವಿ ಬಾಳ ಚೊಕ್ಕ.
ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ, ಬಂದದ ಬಾದಲ ಎದಕ ಸೊಳ್ಳೆ ಹರಿಗಾಡಿ ಆದಲ್ಲ ಮುದಕ, ಸೊಳ್ಳೆ ತಿರುಗಾಡಿ ಆದಲ್ಲ ಮುದಕ.
ಆ ಆ.
ಏ.